ನಿರ್ಮಲ, ಯಾಕೆ ಸಪ್ಪ ಹಾಕುತ್ತಿ? ಯಾಕೆ ಚಿಂತೆ ಮಾಡತ್ತಿ?
ಏನ್ ಸಪ್ಕ ಕೂಡುದ್ ಬಿಡ್ರಿ, ನಿಮ್ಗ್ ಗೊತ್ತಿದ್ ಮಾತೇ ಐತಿ. ಮದುವೆಯಾಗಿ 5 ವರ್ಷ ಆಯ್ತು, ಒಂದ್ ಮಗುನೂ ಹುಟ್ಟಿಲ್ಲ ಅಲ್ರಿ. ಎಲ್ಲಾ ದೇವ್ರಾಯ್ತು, ದಿಂಡ್ರಾಯ್ತು, ಇನ್ನ ಏನ್ ಮಾಡ್ಬೇಕ್ ನಾವು?
ನೋಡು, ನೀ ಹಿಂಗೆ ಹೇಳ್ಕೊತ ಕೂತ್ರ ಮಕ್ಳಾಗ್ತಾವ ನಮ್ಗೆ? ಎಲ್ಲ ದೇವ್ರ ಇಚ್ಛೆ, ಅದು ದೇವ್ರು ಕೊಡ್ಬೇಕು, ನಮ್ಮ ಕೈಯಲ್ಲಿ ಏನೂ ಇಲ್ಲ.
ನಾನು ಹೇಳಿದ್ದೆಲ್ಲ ಪೂಜೆ ಮಾಡಿಸ್ದೆ, ಯಾರ್ಯಾರು ಏನೇನ್ ಹೇಳ್ತಾರ ಎಲ್ಲಾ ದೇವಸ್ಥಾನಕ್ಕೂ ಹೋಗ್ ಬಂದೆ, ಆದ್ರೂ ನಮ್ಮ ಮಕ್ಳಾಗೋಲ್ಲು. ಹಂಗಲ್ರಿ, ಈಗ ರೋಡ್ ಮೇಲ್ ಹೊಂಟ್ರ ಎಲ್ಲಾರು ನನಗ ಬಂಜಿ ಬಂಜಿ ಅಂತ ಕರೀತಾರ. ಅದೆಲ್ಲ ನಾ ಹೆಂಗೋ ಹೊಟ್ಟೆ ಹಾಕೋಬೋದು, ಆದ್ರ ಮಕ್ಳು ಇರ್ಲಾರ್ದ ಮನಿ ಮನಿನೇ ಅಲ್ಲ. ಬಾಜುದವ್ರ್ ನೋಡ್ತೀನಿ ನಾನು, ಮಕ್ಕಳನ್ನ ಎಂತ ಚಂದ್ ರೆಡಿ ಮಾಡ್ತಾರೋ, ಎಷ್ಟ್ ಕಾಳಜಿ ಮಾಡ್ತಾರೋ. ಹುಡುಗರು ಅಟ್ಟೆ ಅವ್ವ ಅಪ್ಪ ಅಂತ ಎಷ್ಟ್ ಕಾಳಜಿ ಮಾಡ್ತಾರ. ನಮ್ಮಿಬ್ಬರಿಗೂ ಅಂತದ್ ಇದನ್ನೇ ಇಲ್ಲ, ಹಣೆ ಬರ್ದಾಗೆ ಇಲ್ಲ ಅನ್ಸ್ತೈತಿ.
ನೋಡು, ನೀ ಹೇಳ್ಕೊತಿ, ನಾ ಹೇಳ್ಕೊಳಲ್ಲ. ನನಗೂ ನೋಡು, ಸಾಲಿ ಮುಂದೆ ಹಾಯ್ದ್ರ ಹುಡುಗರು ಎಷ್ಟು ಚಂದ ಆಡ್ತಿರ್ತಾವ. ನನಗೂ ಯಾವಾಗ ಹುಡುಗನ್ ತಗೊಂಡು ಎತ್ತಿ ಆಡಿಸ್ಲಿ ಅನ್ನೋದು ದುಃಖ ಆಗ್ತೈತಿ. ಏನ್ ಮಾಡ್ಲಿ? ನೀ ಅಳತಿ ಅಂತೇಳಿ ನಾ ಇಲ್ಲಿ ಮನಸ್ಸಿನ ಇಟ್ಕೊಂಡ್ ಕುಂಡಿರ್ತೀನಿ, ನಾ ನಿನ್ ಮುಂದೆ ಹೇಳಂಗಿಲ್ಲ.
ನೋಡ್ರಿ, ಎಲ್ಲಾ ಡಾಕ್ಟರ್ ಅದು, ಎಲ್ಲಾ ದೇವ್ರ ದಿಂಡ್ರ ಎಲ್ಲಾ ಅದು. ನಮ್ಗಾದ್ರೂನು ಮಕ್ಳ ಆಗವಲ್ಲ ಅಂದ್ರ ನನ್ನ ಹಂತಕ್ಕೆ ಏನೋ ದೋಷ ಇರ್ಬೋದು. ನೀವು ಇನ್ನೊಂದ್ ಮದ್ವೆ ಆಗ್ಬಿಡ್ರಿ.
ಚಿಚೆ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನೋಡು, ಮಕ್ಕಳಾಗಿಲ್ಲ ಅಂದ್ರ ಒಂದ್ ಗಂಡಸಗ ಇನ್ನೊಬ್ಬಾಕಿನ ಮಾಡ್ಕೋ, ಮಕ್ಳಾಕ್ಕವಂತಾರ. ಇದು ಸಮಾಜ ನೋಡು, ಗಂಡ್ಮಕ್ಳಿಗೊಂದ್ ನ್ಯಾಯ, ಹೆಣ್ಮಕ್ಳಿಗೊಂದ್ ನ್ಯಾಯ, ಹಿಂಗೆ ಈ ಸಮಾಜ ಇದು. ಅದಕ್ಕೆ ಏನು ಬೇಡ, ಲಗ್ನನೂ ಆಗೋದು ಬೇಡ, ಏನು ಬೇಡ. ದೇವ್ರು ಯಾವಾಗ ಕಣ್ಣು ತೆರಿತಾನ ನಮ್ಮ ಮಕ್ಳು ಆಗೇ ಆಗ್ತಾವ. ನೀ ಚಿಂತೆ ಮಾಡಕ್ ಹೋಗ್ಬೇಡ. ನಿನಗ ನಾ ಮಗು, ನೀ ನನಗ ಮಗು, ಇಬ್ರು ಸಂತೋಷವಾಗಿರೋನು. ನಡಿ ಒಳಗ, ಅದೇ ಚಿಂತೆ ಮಾಡ್ಕೊತ ಬೇಡ.
ಚಿಂತ ಆಗ್ಲಾರ್ದೆ ಏನ್ ಮಾಡ್ತದ್ರಿ? ರಗಡ ಆಸ್ತಿ ಕೊಟ್ಟನ್ ದೇವ್ರ, ಅಂತಸ್ ಕೊಟ್ಟನ, ಎಲ್ಲಾನು ಐತಿ. ಆದ್ರ ಮಕ್ಳೇ ಇಲ್ಲ. ಮಕ್ಳಿಲ್ಲ ಅಂದ್ರ ಮನಿ ನೋಡ್ರಿ ಹೆಂಗೈತ್ ನೋಡ್ರಿ, ಒಣ ಒಣ ರಣ ರಣ ಮನಿ ಐತಿ.
ಅದು ನೀ ಹೇಳೋದು ನಿಜಾನೇ. ದೇವ್ರೆಲ್ಲಾನು ಕೊಟ್ಟು ಮಗು ಕೊಟ್ಟಿಲ್ಲ ನಮಗ. ಒಬ್ಬರಿಗೆ ಮನೆ ತುಂಬಾ ಮಕ್ಕಳು ಕೊಟ್ಟಿರ್ತಾನ, ಆಸ್ತಿ ಕೊಟ್ಟಿರಂಗಿಲ್ಲ. ಅದನ್ನ ಅನುಭವಿಸ್ಲಕ್ಕ. ನೋಡು, ಏನಾಗಲ್ಲ, ನಡಿ ಒಳಗ ನಡಿ. ಏಪಿ, ಯಾಕೆ ಅಳತ್ತೀವ? ಯಾಕೆ ಅಳತಿ?
ನಾ ಅಪ್ಪ ಬಿಟ್ಟು ನಾನು.
ಬಿಟ್ಟು ಹೋಗ್ಯಾರ?
ಹ್ಮ್.
ಕರಿಲಕ್ ಬಂದಿಲ್ಲ ಒಟ್ಟೆ ಯಾರು?
ಯಾರಿಲ್ಲ.
ಇಲ್ಲೇ ಕೂತೀನ? ಬಾಳ್ತಾಯ್ತನ ಕೂತ?
ಹ್ಮ್.
ನಡಿ, ನಮ್ಮ ಮನೆಗೆ ಬರ್ತೀನಿ, ನಾ ನಿನಗೆ ಬಿಸ್ಕಿಟ್ ಕೊಡ್ತೀನಿ, ಚಲೋ ಚಲೋ ಊಟ ಮಾಡಿಸ್ತೀನಿ, ಚಲೋ ಇಂಥವು ಅಡ್ಬಿ ಕೊಡಿಸ್ತೀನಿ. ಬರ್ತೀನಿ ನಮ್ಮ ಜೋಡಿ? ನಡಿ ಹೋಗೋಣ ಬಾ. ನಮ್ಮ ಮನೆಗೆ ಹೋಗೋಣ ಅಪ್ಪಿ, ನಡಿ. ನಮ್ಮ ಮನೆಗೆ ಅವ್ವ ಅದಾಳಲ್ಲಿ. ಹಾಂ, ಹೋಗೋಣ ನಡಿ.
ನಿರ್ಮಲಾ
ರೀ.
ನೋಡಿಲಿ ಹುಡುಗ.
ಯಾವ್ದ್ರಿ ಇದು ಹುಡುಗ?
ಅಲ್ಲಿ ಯಾರೋ ಕುಂಡ್ರಿಸಿ ಹೋಯ್ತ, ಅವ್ರ ಅಪ್ಪ ಕುಂಡ್ರಿಸಿ ಭಾಳ ದಿನ ಆಯ್ತತ್ತ. 2-3 ದಿವಸದಿಂದ ಕೂತೈತಿ ಹುಡುಗ ಅದು. ಅವ್ರ ಅಪ್ಪ ಕರ್ಕೊಂಡೇ ಹೋಗಿಲ್ಲತ್ತ.
ಯಾವ್ರಪ್ಪಿನಿಂದ?
ನಂಗೆ ಗೊತ್ತಿಲ್ಲ.
ನಿಮ್ಮ ಮನಿ ಎಲ್ಲೈತಿ?
ಗೊತ್ತಿಲ್ಲ.
ನಿಮ್ಮ ಅವ್ವ ಅಪ್ಪ ಎಲ್ಲಿರ್ತಾರ? ನಿಮ್ಮ ಅವ್ವ ಅಪ್ಪ ಗೊತ್ತಿಲ್ಲ? ಅಯ್ಯಯ್ಯೋ, ಎಂತ ಚಂದ ಐತ್ರಿ ಹುಡುಗ. ಇಂತ ಚಂದ ಹುಡುಗ ಹಂಗ್ ಬಿಟ್ಟು ಹೋಗ್ತಾರೆ?
ಏನ ಅವ್ರಿಗೆ ದೇವ್ರಿಗೆ ದೇವ್ರ ಮಕ್ಕಳು ಕೊಡ್ತಾನ, ಅವ್ರಿಗೆ ಸಾಕೋದಾಗುದಿಲ್ಲ. ನಾವು ಮಕ್ಕಳು ಕೊಟ್ಟಿಲ್ಲ, ನಾವ್ ತಗೊಂಬಂದೆವು.
ಅಲ್ರಿ, ಈಗ ಮತ್ತ ಅವ್ರು ಬಂದ್ರಂದ್ರೆ ಹೆಂಗ್ ಮಾಡುದು?
ಬರಲ್ಲ ಬರಲ್ಲ ಅವ್ರು.
ಹಾ,
2-3 ದಿವಸ ಆಯ್ತತ್ ಬಿಟ್ಟು ಹೋಗಿ ಅವ್ನು. ಪಾಪ ಅಳ್ಕೋತ ಕೂತಿತ್ತದು.
ನಮ್ ಜೋಡಿನೇ ಇರ್ತಿ? ಹಾ ರೀ, ನನಗರೆ ಬಹಳ ಖುಷಿ ಆಗತ್ತದ್ರಿ. ಇನ್ ಮುಂದ ಇವ ನಮ್ಮನೆಗೆ ಇರ್ಲಿ. ಹಾ.
ನಮ್ಮ ಮಗಾನೇ ಇವ. ನಿನ್ನ ಮ್ಯಾಲ ಎಲ್ಲಿ ಹೋಗುದು ಬೇಡ, ಏನಿಲ್ಲ. ನಿಮ್ಗೆ ಚಲೋತಾಗ ಸಾಲಿ ಕಲ್ಸುನು, ಚಲೋತಾಗಿ ಊಟ ಮಾಡ್ಸುನು, ಚಲೋತಾಗಿ ಬಟ್ಟೆ ಕೊಡ್ಸುನು. ಯಾಕಪ್ಪ ಇಲ್ಲೇ ಇರ್ತೀನಿ ನಮ್ ಜೋಡಿ?
ಆಯ್ತ್ರಿ.
ಕರ್ಕೊಂಡು ಹೋಗೋಳ. ದೇವ್ರ ನಮ್ಮ ಕಷ್ಟ ನೋಡ್ಲಾರಕ್ಕ ನಮ್ಮ ಹುಡುಗನ್ ಕೊಟ್ಟ. ದೇವ್ರೇ, ನಮ್ಮನ್ನಿಬ್ಬರು ಹಿಂಗೆ ಸಂತೋಷವಾಗಿಡಪ್ಪ. ನನ್ನ ಹೆಂಡ್ತಿ ಎಷ್ಟು ಸಂತೋಷವಾಗಿ ಖುಷಿ ಖುಷಿಯಿಂದ ಹೋದ್ಲು, ನಮ್ಗೆ ಹಿಂಗೆ ಸಂತೋಷವಾಗಿಡಪ್ಪ ದೇವ್ರೇ.
ಜಳಕ ಮಾಡಿ ಎಷ್ಟ್ ದಿನ ಆಗಿತ್ತೋ ಏನೋ, ಮೈ ಎಲ್ಲಾ ಒಂಥರ ಇದ ಆಗ್ಬಿಟ್ಟೈತ ನೋಡು. ಈಗ ಎಷ್ಟ್ ಫ್ರೆಶ್ ಆಗಿ ಕಾಣತಿ, ಹೌದಿಲ್ಲ? ಅಪ್ಪು, ನಿಂಗ ತಿನ್ನಕ್ ಏನ್ ಇಷ್ಟ? ಗೋಬಿ ಮಂಚೂರ? ದಿನ ಗೋಬಿ ಮಂಚೂರಿ ತಿನ್ಬಾರ್ದಪ್ಪ, ಅದು ಒಳ್ಳೇದಲ್ಲ. ಏನ ಮನ್ಯಾಗ ನಿನ್ಗೇನ್ ಬೇಕು? ಸಿರಾ, ಸಜ್ಜಕ, ಶಾವ್ಗಿ ಎಲ್ಲಾ ಮಾಡ್ಕೊಡ್ತೀನಿ. ಹಾ, ಶಾಣೆ ಬಂಗಾರ, ಹೇಳ್ದಂಗ್ ಕೇಳ್ತೈತಿ.
ನಿರ್ಮಲ, ಒಂದೇ ದಿವ್ಸನಾಗ ಇಷ್ಟು ಪ್ರೀತಿ ಕೊಟ್ರೆ ಹೆಂಗ್ ಹುಡುಗಗ?
ಹಂಗಲ್ರಿ, ಹುಡುಗ ಎಷ್ಟ್ ಹೊಲಸಾಗಿತ್ತು, ಹೆಂಗ್ ಬಿಟ್ಟು ಹೋಗಾರೇನೋ ಅವ್ರ ಅವಪ್ಪ ಪಾಪ.
ಕೆಲಸ ಮಾಡಿಸಿದಿ?
ಜಳಕ ಮಾಡಿಸ್ದೆ, ಎಷ್ಟ್ ಹಸದವ ಏನೋ, ಊಟ ಮಾಡಿಸ್ಬೇಕಿನ್ನ.
ಹೌದಾ?
ಹ್ಮ್.
ಊಟ ಮಾಡ್ಸು, ನಾ ಚಲೋ ಸಾಲಿ ನೋಡ್ಕೊಂಡ್ ಬರ್ತೀನಿ ಹಿಂಗ್ ಹಾಕಾಕ.
ರೀ, ಕನ್ನಡ ಶಾಲೆ ಎಲ್ಲ ನೋಡ್ಬ್ಯಾಡ್ರಿ, ಕಾನ್ವೆಂಟ್ ಶಾಲೆನೇ ನೋಡ್ರಿ.
ನಮ್ ಸರ್ಕಾರಿ ಸಾಲಿಗೆ ಹಾಕುನು, ಕನ್ನಡ ಸಾಲಿಗೆ. ಯಾಕಂದ್ರ ಮಕ್ಳು ಎಲ್ಲಾರು ಕನ್ವೆಂಟ್ ಹೋಗ್ತಾರೆ, ಎಲ್ಲ ರೊಕ್ಕ ರೊಕ್ಕ ಕೊಟ್ಟ. ಮತ್ ಸರ್ಕಾರಿ ಸಾಲಿ ಯಾರು ಕಲ್ಯಾರು?
ಅಲ್
ಸರ್ಕಾರಿ ಸಾಲಿ ಬೆಳೆಸ್ಬೇಕು ನಾವು.
ಸರ್ಕಾರಿ ಶಾಲಿ ಬೆಳ್ಸುದಾಯ್ತ್ರಿ, ಮತ್ತ ಎಲ್ಲಾರು ಕಾನ್ವೆಂಟ್ ಶಾಲಿಗ್ ಹಾಕ್ತಾರಲ್ರಿ.
ಹುಚ್ಚರವ್ರು ರೊಕ್ಕ ಕೊಟ್ಟ.
ಹಾ,
ಯಾಕಂದ್ರ ನಮ್ಮ ಸರ್ಕಾರಿ ಸಾಲಿ ನಮ್ಮ ಊರಾಗ ಇರ್ತಾವ. ನಮ್ಮ ಊರಾನ್ ಸಾಲಿ ನಾವ್ ಬೆಳೆಸ್ಬೇಕ. ನಾವೇ ಬೆಳೆಸ್ಲಿಕ್ಕಂದ್ರ ಮತ್ತ ಊರಾನ್ ಸಾಲಿ ಯಾರು ಕಲಿತಾರ ಹೇಳು?
ಹೌದ್ ಬಿಡ್ರಿ, ನಿಮ್ಮಟ್ ನನಗ್ ತಿಳಿದಿಲ್ರಿ.
ಮತ್ತ
ಆ ಶಾಲಿಗೆ ಒಟ್ಟ ಕೆಕ್ಕೊಂಬರ್ರಿ.
ಕರ್ಕೊಂಡ್ ಬರ್ತೀನಿ, ನಿನ್ ಕರ್ಕೊಂಡ್ ಹೋಗ್ತೀನಿ.
ಹಾ. ಹ್ಮ್ ಹ್ಮ್ ಆಮೇಲೆ ಇವಂದು ಆಧಾರ್ ಕಾರ್ಡ್ ಎಲ್ಲ ಮಾಡಿಸ್ಬೇಕ್ರಿ.
ಊಟ ಅದು ಮಾಡಿಸು, ನಾ ಕರ್ಕೊಂಡ್ ಹೋಗ್ತೀನಿ ಅಂತ. ಅಲ್ಲ, ಆಧಾರ್ ಕಾರ್ಡ್ ಅದು ಮಾಡ್ಸೋದಾಯ್ತು, ಹೆಸರು ಏನ್ ಇಡ್ಬೇಕಂತ ಮಾಡಿ?
ಹೆಸರ ಕೇಳ್ತಿರಲ್ರಿ ನೀವು?
ಹ್ಮ್ ಹ್ಮ್
ಹುಡುಗ ಸಾಮಾರ್ ಸಿಕ್ಕೈತಿ, ಆ ಶಿವನ್ ವಾರ ಶಿವ ಅಂತಾನೆ ಇಡೋಣ.
ಹ್ಮ್ ಹಾ, ಒಳ್ಳೆ ಹೆಸರು ಶಿವ ಅಂದ್ರೆ.
ಏನಪ್ಪ, ಶಿವ ಅಂತ ಇಡೋಣ. ಹಾ ನಡಿ, ನಿಂಗ್ ಊಟ ಮಾಡಿಸ್ತೀನಿ ರೀ. ನೀವ್ ಹೋರಿ, ಕೇಳ್ಕೊಂಬರ್ರಿ.
ಊಟ ಮಾಡಿಸು. ನಾ ಇವನ್ ಕರ್ಕೊಂಡೆ ಹೋಗ್ತೀನಿ ಸಾಲಿಗೆ, ನೋಡ್ಕೊಂಡ್ ಬರ್ತೀನಿ, ಕರ್ಕೊಂಡೋಗಿ ನೋಡ್ಕೊಂಡ್ ಬರ್ತೀನಿ.
ಹಾ, ಕರ್ಕೊಂಡು ಹೋಗ್. ಆಯ್ತು, ಊಟ ಮಾಡಿ ಕಳಿಸ್ತೀನಿ.
ಊಟ ಮಾಡ್ಸು. ಹಾ.
ತಗೋತೀನಿ. ಚಲೋ ಆಗೈತಿ ಅಪ್ಪು. ಸಾಲಿ ಕಲಿತು ದೊಡ್ಡ ಮನುಷ್ಯ ಆಗ್ಬೇಕು. ಹಾ, ಶಾಣೆ ನನ್ ಕೂಸು. ತಗೋ, ನೀರ್ ಕುಡಿ. ರೀ, ಇವತ್ತ ಹೋಗಿ ಕೇಳ್ಕೊಂಡು ಹೆಸರು ಹಚ್ಚಿ ಬರ್ರಿ.
ಹ್ಮ್ ಹ್ಮ್
ನಾಳೆ ಬರೋ ಮುಂದ, ನಾಳೆ ಕಳ್ಸ ಮುಂದೆ ಎಲ್ಲಾ ನೋಟ್ಬುಕ್, ಪೆನ್ ಎಲ್ಲಾ ತಗೊಂಡ್ ಬರ್ರಿ.
ಹ್ಮ್ ಇವತ್ತು ಸರ್ ಹೇಳಿ ಹೆಸರು ಹಚ್ಚಿ ಬರ್ತೀನಿ.
ಹಾ ಹಾ
ಕೇಳ್ತೀನಿ ಅಲ್ಲಿ ಹೆಂಗೆ ಐತಿ ಸಾಲಿ, ಏನೇನು ಐತಿ, ಸ್ವಲ್ಪ ವಾತಾವರಣ ನೋಡ್ಕೊಂಡ್ ಬರ್ತೀನಿ.
ಹ್ಮ್ ಹ್ಮ್
ನೋಡ್ಕೊಂಡು ನಾಳೆ ಕಾಸು ಮತ್ತೆ ಸಾಲಿ ಬರ್ ಹೋಗೋಣ.
ಹೋಗ್ ಬರಾ. ಟಾಟಾ.
ಯಾವ ಮಲ್ಯ ಹಾಕಲಾಗೆ ಚೋರ.
ಏ ಇದು ಅಲ್ಲಿ ದೇವ್ರು ಕೊಟ್ಟ ಮಗ ಇದು. ಯಾಕಂದ್ರ ನಾವು ಮಕ್ಕಳಾಗಿಲ್ಲ, ಮಕ್ಳಾರಕ್ಕ ಒಂದ್ ಕಟ್ಟಿ ಮೇಲೆ ಕೂತಿದ್ದ, ಅಳ್ಕೋತ್ ಕೂತಿದ್ದ, ಅದು ತಂದ್ ಸಾಕಿನಿ.
ಹಾ ಹಾ ಹ್ಮ್ ಹ್ಮ್ ಮತ್ತ ಎಲ್ಲಿ ತೊಗೊಂಬಂದಿ? ಹ್ಯಾಂಗಿಲ್ಲ ಅಳ್ಕೋತ್ ಕೂತಿದ್ದಿ, ಹಿಂಗ್ ತೊಗೊಂಬಂದಿ ಹಂಗ್ ತೊಗೊಂಬಂದಿ, ಏನ್ ಸೈಡ್ ಸೆಟಪ್ ಇಟ್ಟಿದಿ, ಏನ್ ಮಾಡಿದಿ? ಒಂದನು ತಿಳಿಲಾರ್ದಂಗ ಆಗ್ಯದ ಮಲ್ಯ ನಿಂದು ಈಗ.
ಏನ್ ಮಾತಾಡ್ದು ದೋಸ್ತ್ ನೀ?
ಮತ್ ಹೆಂಗಿದು?
ಇದು ದೇವ್ರ ಕೊಟ್ಟ ಮಗ ರೀ.
ದೇವ್ರ ಕೊಟ್ಟ ಮಗ ಇದು ನಮಗ.
ಇದು ದೇವ್ರ ಕೊಟ್ಟ ಮಗ ಅಲ್ರಿ.
ಹ್ಮ್
ನೀವು ನಿನ್ನೆ ಮೊನ್ನೆನೇ ದೇವ್ರಿಗೆ ಬಂದಿದ್ರಿ, ಅಲ್ಲಿ ಮಕ್ಕಳಾಗಬೇಕಂತಂದ.
ಹ್ಮ್
ಇದು ದೇವ್ರ ಕೊಟ್ಟ ಮಗ ಅಲ್ರಿ. ಇದು ಏನೋ ಸರ್ಕಾರ ದವಾಖಾನೆ ಇಂಜೆಕ್ಷನ್ ಮೇಲೆ ಆಗಿದ ಮಗ ಐತ್ರಿ.
ಹಾ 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 ಅದೇ ಕಾಣ್ತದ, ಅದೇ ಕಾಣ್ತದ.
ಗುಳಿಗೆ ಇಂಜೆಕ್ಷನ್ ಮೇಲೆ ಐತಿ.
ಇಲ್ಲೋಪ ನೋಡು, ನೀವು ತಪ್ಪು ತಿಳ್ಕೊಕ್
ನನಗೆ ಇವ್ನು ನೋಡಿದ್ರೆ ಹಂಗ ಅನಸ್ತೈತಿ.
ನೀವ್ ಆದಿರಿ ಕರ್ಗ, ಅವ ಅದನ ಬೆಳ್ಳಗ, ಹ್ಯಾಂಗ?
ಹೋಗ್ಬೇಡ್ರಿ. ಏ ನನ್ನ ಮಗ ಅಲ್ಲ ಇದು.
ಹಾ
ಅಲ್ಲಿ ಕಟ್ಟಿ ಮ್ಯಾಲ ಅಳ್ಕೋತ್ ಕೂತಿತ್ತದ ಪಾಪ,
ಹಾ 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 ಅದನ್ನ ಹೇಳ್ರಿ, ಅದನ್ನ ಹೇಳ್ರಿ.
ಹಾ ಹಾ ಹಾ
ಅಳ್ಕೋತ್ ಕೂತಿ ಅವ್ರ ಅಪ್ಪ ಏನೋ ಬಿಟ್ಟು ಹೋಗ್ಯಾನಂತ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ನೋಡ್ಲಾ, ಈಗ ಕೆಲವೊಬ್ರು ನೋಡ್ರಿಲ್ಲ, ಕದ್ದಲೆ ಇದು ಆಗಿ ಎಲ್ಲಾ ಬಿಟ್ಟು ಹೋಕಾರ ಹುಡುಗರ್ನ.
ಹ್ಮ್ ಹ್ಮ್ ಹೌದಾ?
ಹುಡುಗರು ಬಿಟ್ಟು ಹೋಕಾರ ಗೊತ್ತಿದ್ದಿಲ್ಲ, ಸಾಕಲ್ ತಗಾಲ್ಕ ಹೋಗ್ಬಿಡ್ತಾರ.
ಹ್ಮ್
ಅದಕ್ಕ ಬಿಟ್ಟು ಹೋಗ್ಯಾರ ಹಂಗೆ.
ಇದು ದತ್ತಕ್ ತಗೊಂಡಿದೀನಿ.
ನಾ ದತ್ತಕದ ಏನ್ ತಗೊಂಡಿಲ್ಲ, ಕಟ್ಟಿ ಮೇಲೆ ಕೂತಿದ್ ಹುಡುಗನ್ ತಗೊಂಬಂದಿನಿ. ಈಗ ಇದನ್ನ ನನ್ನ ಮಗಾನೇ ಇದು, ಇದು ಬ್ಯಾರೆ ಅಲ್ಲ.
ಹ್ಮ್
ನಾನ್ ದೇವ್ರ ಕೊಟ್ಟ ಮಗ ಅಂತ ಅನ್ಕೊಂಡಿನ. ಅನ್ಕೊಂಡೇನೈತಿ, ಸಾಕ್ತೀನಿ,
ಹಾ
ಹ್ಮ್
ಚಲೋ ಸಾಲಿ ಕಲಿಸ್ತೀನಿ.
ಹಾ ಕಳಿಸಿ.
ಇಲ್ಲಿ ಸರ್ಕಾರಿ ಸಾಲಿ ಚಲೋ ಐತತ್ತ. ಈಗ ನೋಡು, ಪ್ರೈವೇಟ್ ಸಾಲಿ ಹಾಕಿದ್ರ ಸರ್ಕಾರಿ ಸಾಲಿಗೆ ಯಾರು ಹೋಗ್ಬೇಕ?
ಹ್ಮ್ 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 ಯಾವ್ದು ಬರೋಬರಿ. ಎಲ್ಲಾ ಕನ್ನಡ ಶಾಲಿ ಮುಚ್ಚಿ ಬಿಡ್ತಾವ, ಪ್ರೈವೇಟ್ ಶಾಲಿ ಎಲ್ಲಾ ಚಾಲು ಆತಾವ.
ಹಾ ಹಾ
ದಯವಿಟ್ಟು ಕನ್ನಡ ಶಾಲೆಯನ್ನು ತೆರೆಯಬೇಕು, ಸಂಸ್ಥಾ ಉಳಿಸಬೇಕು, ಬೆಳೆಸಬೇಕು, ನಮ್ಮ ನಿಮ್ಮೆಲ್ಲರ ಹಕ್ಕಿದೆ.
ಹಾ, ಕನ್ನಡ ಸಾಲಿ ಬಳಸ್ಬೇಕು, ಉಳಿಸ್ಬೇಕು ನಾವೇ. ಮತ್ತ ಅದ್ರಾಗ ಈಗ ನಾವು ಸರ್ಕಾರಿ ಸಾಲಿಗೆ ನಾವೇ ಹಾಕ್ಲಿಕ್ಕಂದ್ರ ಮತ್ತ ಸರ್ಕಾರಿ ಸಾಲಿ ಎಲ್ಲಾ ಮುಚ್ಚ ಹೊಕ್ಕಾವ್.
ಹ್ಮ್ ಮುಚ್ಚಿ ಹೋತಾವ.
ನಾವೇ ಬೆಳೆಸ್ಬೇಕು. ಬರ್ರಿ ಸಾಲಿಗೆ ಹಾಕುನು.
ನಡ್ರಿ ನೋಡಮ್ ಬರ್ರಿ.
ಅಲ್ಲಿ ನಮ್ಮ ಅಧ್ಯಕ್ಷರು ಏನೋ ಭಾರಿ ಚಿತ್ರ ತಗ್ಸ್ಯಾರತ್ತಲ್ಲಿ, ನೋಡು ಬರ್ರಿ ಅಲ್ಲಿ.
ಹಾ ಅಲ್ಲ ಅಲ್ಲ ಅಲ್ಲ.